ನಮಸ್ಕಾರ ವೀಕ್ಷಕರೇ, ಇಡೀ ವಿಶ್ವವೇ ನೋಡುವಂಥ ನಂಬರ್ ಒನ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ವೀಕ್ಷಕರೇ, ಇವತ್ತು ಒಂದು ರಾಜ್ಯ ರಾಜಕಾರಣದ ಸುದ್ದಿ. ರಾಜ್ಯ ರಾಜಕಾರಣದ ಸುದ್ದಿ ಅಂದರೆ ಯಾವ ತಿರುವು ಪಡೆಯುತ್ತಾ ಇದೆ ರಾಜ್ಯ ರಾಜಕಾರಣ. ಗುಡುಗಿದ ಬಾಲಚಂದ್ರ ಬೆದರಿದ ಯಡಿಯೂರಪ್ಪ, ಗುಡುಗಿದ ಬಾಲಚಂದ್ರ ಬೆದರಿದ ಯಡಿಯೂರಪ್ಪ. ನಿನ್ನೆ ಬಾಲಚಂದ್ರ ಜಾರಕಿಹೊಳಿ ಅವರು ನನ್ನ ಅಣ್ಣನಾದ ರಮೇಶ್ ಜಾರಕಿಹೊಳಿ ಅವರಿಗೆ ಉಪಮುಖ್ಯಮಂತ್ರಿ ಮತ್ತು ಜಲಸಂಪನ್ಮೂಲ ಮಂತ್ರಿ ಕೊಡಬೇಕಂತ ತಾಕೀತು ಮಾಡಿದ್ದು ವೀಕ್ಷಕರೇ, ಬಹಳ ಒಂದು ರೋಚಕ ರೋಮಾಂಚನ ಪಡಿತಾ ಇದೆ ರಾಜ್ಯ ರಾಜಕಾರಣ. ಇಲ್ಲಿವರೆಗೆ ಸಚಿವ ಸಂಪುಟದ ಕಗ್ಗಂಟು ವಿಘ್ನಗಳು ಎದುರಾಗ್ತಾ ಇದ್ದಾವೆ. ಯಡಿಯೂರಪ್ಪ ಅವರಿಗೆ ಯಾವ ದಾರಿ ತೋಚಬೇಕು, ಹೈಕಮಾಂಡ್ ಮಾತು ಕೇಳಬೇಕು, ಇಲ್ಲಿರುವ ಮೂವತ್ತು ನಲವತ್ತು ಶಾಸಕರ ಮಾತು ಕೇಳಬೇಕು. ಎಲ್ಲರೂ ಸಚಿವ ಸ್ಥಾನದ ಆಕಾಂಕ್ಷಿಗಳಾಗಿದ್ದಾರೆ. ಯಾರಿಗೆ ಏನು ಮಾಡಬೇಕು ಅಂಥದ್ರಲ್ಲಿ ಎನ್ ಆರ್ ಸಿದು ಆಂದೋಲನ ಭಾರತದಾದ್ಯಂತ ಭುಗಿಲೇಳುತ್ತಿರುವ ಬೆಂಕಿ. ಇದನ್ನೆಲ್ಲ ನೋಡಿದರೆ high command N R C ಗದ್ದಲದಲ್ಲಿ ವಿಲೀನವಾಗಿದೆ, ಅಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಹೈಕಮಾಂಡ್ದವರು. ಇಲ್ಲಿ ನೋಡಿದರೆ ಈ ಭಿನ್ನಮತೀಯರ ಕಾಟ. ಈ ಹನ್ನೆರಡು ಶಾಸಕರಿಗೆ ಸಚಿವ ಸ್ಥಾನ ಕೊಡಬೇಕು. ಅದರಲ್ಲಿ ಅಪ್ಪಚ್ಚು ರಂಜನ್ ನಿನ್ನೆ ಗುಡುಗಿದ್ದು ನೋಡಿದರೆ ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯರಾದಂಥ ಮಡಿಕೇರಿಯ ಶಾಸಕರಾದ ಐದು ಸಾರಿ ನಾನು ಆರಿಸಿ ಬಂದಿದ್ದೀನಿ, ನನಗೂ ಸಚಿವ ಸ್ಥಾನ ಕೊಡಬೇಕು. ಪ್ರತಿಯೊಬ್ಬರು ಸಚಿವ ಸ್ಥಾನದ ಆಕಾಂಕ್ಷಿ. ಇಲ್ಲಿ ಮತ್ತೊಂದು ಯಕ್ಷ ಪ್ರಶ್ನೆ ಉದ್ಭವ ಆಗುತ್ತೆ ವೀಕ್ಷಕರೇ. Gokak ಮತಕ್ಷೇತ್ರದಲ್ಲಿ ರಮೇಶ್ ಜಾರಕಿಹೊಳಿ ಅವರ ಆಯ್ಕೆಗಾಗಿ ಎಷ್ಟೊಂದು ಮಂತ್ರಿಗಳು ಬಂದರು, ಎಷ್ಟೊಂದು ಶಾಸಕರು ಬಂದರು. ಆ ಶಾಸಕರು ಎಲ್ಲರೂ ಕೂಡಿ ಇಲ್ಲಿವರೆಗೆ ರಮೇಶ್ ಜಾರಕಿಹೊಳಿ ಅವರಿಗೆ ಉಪಮುಖ್ಯಮಂತ್ರಿ ಕೊಡಿ ಅಂತ ಇಲ್ಲಿವರೆಗೆ ಒತ್ತಡ ಮತ್ತು ಪ್ರಭಾವ ಮಾಡ್ತಾ ಇಲ್ಲ. ಯಾಕೆ? ಯಡಾಳೆ ಅವರೆಲ್ಲಿ ಹೋದ್ರು, ಮಾದೇವಪ್ಪ ಯಾದವಾಡ ಅವರೆಲ್ಲಿದ್ರು, ಆನಂದ್ ಮಾಮನಿ ಅವರೆಲ್ಲಿ ಹೋದ್ರು, ಶಶಿಕಲಾ ಜೊಲ್ಲೆ ಅವರೆಲ್ಲಿ ಹೋದ್ರು, ಎಷ್ಟೊಂದು ಮಂತ್ರಿಗಳು ಬಂದಿದ್ರು, ಉಮೇಶ್ ಕತ್ತಿ ಅವರು ಬಂದಿದ್ರು. ಪ್ರತಿಯೊಂದು ಪ್ರಚಾರಕ್ಕಾಗಿ ಯಡಿಯೂರಪ್ಪ ಸ್ವತಃ ಹೇಳಿದ್ರು, ಆರಿಸಿ ಬಂದ ತಕ್ಷಣ ಉಪಮುಖ್ಯಮಂತ್ರಿ ಸ್ಥಾನ ಮತ್ತು ಜಲಸಂಪನ್ಮೂಲ ಬೇಡಿದ ಖಾತೆ. ಆದ್ರೆ ಯಾವುದು ಈಡೇರ್ತಾ ಇಲ್ಲ. ಇದು ಏನಾಗ್ತಾ ಇದೆ? ಸಂಕಟ ಮೇಲೆ ಸಂಕಟ, ಪ್ರತಿಯೊಂದು ವಿಘ್ನಗಳು ಎದುರಾಗ್ತಾ ಇದ್ದಾವೆ ವೀಕ್ಷಕರೇ. ಇದೊಂದು karnataka ದ ರಾಜಕೀಯ ವೀಕ್ಷಣೆಗೋಸ್ಕರ ಪ್ರತಿಯೊಂದು ಜನ ಬಹಳ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಯಾಕಂದ್ರೆ ಆರಿಸಿ ಬಂದು ತಿಂಗಳು ಎರಡು ತಿಂಗಳು ಆಗ್ಲಿಕ್ಕೆ ಬಂತು, ಇನ್ನುವರೆಗೆ ಸಚಿವ ಸಂಪುಟವಿಲ್ಲ.
ಜನರಿಗೆ ಏನು ಹೇಳಬೇಕು? ಅನೇಕ ಅಭಿವೃದ್ಧಿ ಕೆಲಸಗಳು, ಉಸ್ತುವಾರಿ ಮಂತ್ರಿಗಳ ಕೊರತೆ, ಇಪ್ಪತ್ತಾರು ಜನವರಿ ಗಣರಾಜ್ಯೋತ್ಸವಕ್ಕೆ ಧ್ವಜವನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಯಾರು ಹಾರಿಸೋರು, ಎಲ್ಲವೂ ಇನ್ನು ಮಕರ ಸಂಕ್ರಮಣದ ಎದುರಾಟ, ಎಲ್ಲವೂ ವಿಘ್ನಗಳನ್ನು ನೋಡಿದರೆ ಸಚಿವ ಸಂಪುಟ ಇನ್ನೂ ಮುಂದೂಡ್ತಾ ಇದೆ. ಯಡಿಯೂರಪ್ಪಗೆ ಬಾಲಚಂದ್ರ ಜಾರಕಿಹೊಳಿ ಅವರು ಖಡಕ್ ವಾರ್ನಿಂಗ್ ಮಾಡಿದ್ದು ನೋಡಿದರೆ ಮತ್ತೆ ಏನೋ ಭುಗಿಲೇಳುವ ಸಂಶಯಗಳು ಕಾಣ್ತಾ ಇದ್ದಾವೆ. ನನಗಂತೂ ಮಂತ್ರಿ ಸ್ಥಾನ ಕೊಟ್ಟಿಲ್ಲ, ನಾನಂತೂ ಕೇಳಿಲ್ಲ. ನನ್ನ ಸಹೋದರನಾದ ಹಿರಿಯ ಶಾಸಕ ರಮೇಶ್ ಜಾರಕಿಹೊಳಿ ಅವರಿಗೆ ಉಮೇಶ್ ಉಪಮುಖ್ಯಮಂತ್ರಿ ಕೊಡಬೇಕಂತ ನಿನ್ನೆ ಗುಡುಗಿದ್ದು ನೋಡಿದರೆ, ನೀನು ಹೋಗಪ್ಪ, ನೀನು ಚೆನ್ನಾಗಿರು, ಏನು ಟೆನ್ಷನ್ ತಗೋಬೇಡ ಬಾಲಚಂದ್ರ, ಆರಾಮಾಗಿರು, ಎಲ್ಲ ಸರಿ ಹೋಗುತ್ತೆ, ಹೈಕಮಾಂಡ್ ತೀರ್ಮಾನ ಆಗುತ್ತೆ, ನಾನು ಹೋಗ್ತಾ ಇದ್ದೀನಿ ನ್ಯೂ ಡೆಲ್ಲಿಗೆ ಅಂತ ಹೇಳಿದ್ದು ಯಡಿಯೂರಪ್ಪ ನೋಡಿದರೆ, ಅವರ ಮಾತಿನ ಶೈಲಿ ನೋಡಿದರೆ ಅಸಹಾಯಕತೆ ವ್ಯಕ್ತಪಡಿಸಿದ್ದು ಕಂಡು ಬಂದಿದೆ. ಅದರಲ್ಲಿ ಅರ್ಥವೂ ಇಲ್ಲ, ಅನರ್ಥನೇ ಹೆಚ್ಚಾಗಿದೆ. ಇದರಲ್ಲಿ ಲಿಂಗಾಯತ ಲಾಬಿನೂ ಹೆಚ್ಚಾಗ್ತಾ ಇದೆ. ಎಲ್ಲರೂ ಸಚಿವ ಸ್ಥಾನಕ್ಕೆ ಆಕಾಂಕ್ಷಿಗಳಾಗಿದ್ದಾರೆ. ಯಡಿಯೂರಪ್ಪ ಮೇಲೆ ತಲೆ ಮೇಲೆ ತಲೆ, ಹೊರೆ ಮೇಲೆ ಹೊರೆ. ಮೊದಲೇ ಎಪ್ಪತ್ತೈದು ವಯಸ್ಸು, ಟೆನ್ಷನ್ ಮೇಲೆ ಟೆನ್ಷನು, ಯಾವ ಕೆಲಸ ಮಾಡಬೇಕು, ಏನು ಮಾಡಬೇಕು ಅನ್ನೋದು ತೋಚದಾಗಿದೆ ವೀಕ್ಷಕರೇ. ಇದೊಂದು ಬಹಳ ಮಹತ್ವವಾದ ಸುದ್ದಿ ಇವತ್ತು. ಗುಡುಗಿದ ಬಾಲಚಂದ್ರ, ಬೆದರಿದ ಯಡಿಯೂರಪ್ಪ. ವೀಕ್ಷಕರೇ, ನಮ್ಮ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಂಬರ್ ಒನ್ ಚಾನಲ್ ಬೆಳೀತಾ ಇದೆ. ಇದೆಲ್ಲ ನಿಮ್ಮ ಆಸ್ತಿ, ನಿಮ್ಮ ಪ್ರೀತಿಯ ಆಸ್ತಿ. ಬಲಗಡೆ ಇರುವಂಥ ಐಕಾನ್ ಬಟನನ್ನು ಆನ್ ಮಾಡಿ ವೀಕ್ಷಕರೇ. ನಮಸ್ಕಾರ.